ನಮ್ ಜೊತೆ ಇವತ್ತು ಮಾತಾಡ್ಲಿಕ್ಕೆ ಇವತ್ತು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ VP Sushila ಅವರಿದ್ದಾರೆ. ಬನ್ನಿ, ಇವತ್ತು ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಮೊದಲನೇ ನಮಸ್ಕಾರ ಮೇಡಮ್. ಮೇಡಮ್, ಇವತ್ತು ಒಂದು ವಿಡಿಯೋ ವೈರಲ್ ಆಗಿ ಸಮೀರ್ ಎಂಬಾತ ಒಂದು ವಿಡಿಯೋ ಮಾಡಿದ್ದ, ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಹಲವಾರು ಸಂಘಟನೆಗಳು ಇವತ್ತು ಮುಂದೆ ಮೈಸೂರಲ್ಲಿ ಕೂಡ ನಾಳೆ ಒಂದು ಪ್ರತಿಭಟನೆ ಇದೆ.
ಹೌದು.
ಮೇಡಮ್, ಸೌಜನ್ಯ ಇವತ್ತು ನ್ಯಾಯ ಸಿಕ್ಕಿಲ್ಲ, ಆರೋಪಿಗಳು ಯಾರು ಅಂತ ಗೊತ್ತಿಲ್ಲ ಮೇಡಮ್. ಮುಂದಿನ ದಿನಗಳಲ್ಲಿ ಇದು ಹೋರಾಟಗಳು ನಡೀತಾನೆ ಇದೆ, ಆದ್ರೆ ಆರೋಪಿಗಳು ಯಾರು ಅಂತ ಇದುವರೆಗೂ ಗೊತ್ತಿಲ್ಲ ಮೇಡಮ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ನೋಡಿ, ಹೆಣ್ಣು ಈ ಸಮಾಜದ ಒಂದು ಕಣ್ಣು. ಒಂದು ಮನೆ ಬೆಳಗ್ಬೇಕಾದ್ರೂ ಒಂದ್ ಹೆಣ್ಣು, ಒಂದ್ ಸಮಾಜದಲ್ಲಿ ಒಂದು ಪ್ರತಿಯೊಂದು ಏನೇ ಆಗ್ಬೇಕಾದ್ರೂನು ಆಗುಹೋಗುಗಳಿಗೆ ಹೆಣ್ಣೆ ಮುಖ್ಯ ಕಾರಣ. ಅದ್ರಲ್ಲಿ ಇಂಥ ಹೆಣ್ಣನ್ನ ಗೌರವಯುತವಾಗಿ ಪೂಜಿಸುವಂತ ಈ ಭಾರತ ದೇಶದಲ್ಲಿ ಅತ್ಯಂತ ವಿಕೃತವಾಗಿ ಆಕೆಗೆ ಸುಳು ಸಾಯಿಸಿದ್ರು ಕೂಡ ಸುಳುವೇ ಸಿಗದೆ ರೀತಿ ಆಕೆನ ಕೊಲೆ ಮಾಡಿ, ಈಗ ಸುಮಾರು ಒಂದ್ 10-12 ವರ್ಷ ಕಳೀತು ಕೊಲೆ ಆಗಿ. ಹಲವಾರು ಹೋರಾಟಗಳು ನಡೆದು ಏನೇನೇ ತುಂಬಾನೇ ಅತ್ಯಂತ ದೊಡ್ಡ ಮಟ್ಟದ ಹೋರಾಟಗಳು ನಡೆದ್ರು ಕೂಡ ಆ ಸಾವಿಗೆ ಕಾರಣರಾದಂತ ವ್ಯಕ್ತಿಗಳು ಯಾರು ಅಂತ ಇನ್ನೂ ಪತ್ತೆ ಆಗಿಲ್ಲ, ಅವ್ರಿಗೆ ಶಿಕ್ಷೆ ಆಗಿಲ್ಲ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಅಂದ್ರೆ ಎಷ್ಟು ಮಟ್ಟಿಗಿದೆ ಈ ವ್ಯವಸ್ಥೆ?
ಮೇಡಮ್, ಸಂತೋಷ್ ರಾವ್ ಎಂಬ ಆರೋಪಿನ ಅರೆಸ್ಟ್ ಮಾಡಿ ಇವತ್ತು ಮೇಡಮ್ ಅವನ್ನ ನಿರಪರಾಧಿ ಇವತ್ತು ಒಂಬತ್ತು ಬಿಡುಗಡೆ ಮಾಡ್ತಾರೆ. 12 ವರ್ಷ ಕಳೆದಿದೆ, CID ತನಿಖೆ ಆಗಿದೆ, CBI ತನಿಖೆ ಆಗಿದೆ. ಇನ್ನು ಯಾವ ರೀತಿ ತನಿಖೆ ಆದ್ರೆ ಮೇಡಮ್ ನ್ಯಾಯ ಸಿಗ್ಬೋದು ಅಂತ ನಿಮ್ಮ ಅನಿಸಿಕೆ ಮೇಡಮ್?
ಈ ಸಂತೋಷ ಒಬ್ಬ ಅಪರಾಧಿ ಅಂತ ಫಸ್ಟ್ ಅವನ್ನ ತಗೊಂಡೋಗ್ ಜೈಲಲ್ಲಿ ಹಾಕಿದ್ರು, ಅವನ್ ಜೀವನ ಹಾಳ್ ಮಾಡಿದ್ರು, ಅವನ್ ಭವಿಷ್ಯನೇ ಹಾಳ್ ಮಾಡಿದ್ರು. ಈಗ ನಿರಪರಾಧಿ ಅಂತ ಬಿಡುಗಡೆ ಮಾಡಿ ಈಗ ಬಿಟ್ರೆ ಅವನ್ ಪರಿಸ್ಥಿತಿ ಹೆಂಗೆ? ಅವನ್ ಆ ಸಂತೋಷ್ಗೆ ನ್ಯಾಯ ಸಿಗ್ಬೇಕು ಅಂತಂದ್ರೆ, ಆ ಕುಟುಂಬಕ್ಕೆ ಆಗಿರುವ ಅನ್ಯಾಯ ತುಂಬಿಸ್ಬೇಕು ಅಂದ್ರೆ ಸರ್ಕಾರ ಅವ್ರಿಗೆ ಪರಿಹಾರವನ್ನ ಕೊಡ್ಬೇಕು, ಮತ್ತೆ ಅವನ್ಗಾಗಿರೋ ನಷ್ಟವನ್ನ ತುಂಬಬೇಕು. ಸೌಜನ್ಯ ಕೊಲೆಗೆ ಕಾರಣರಾದಂತ ವ್ಯಕ್ತಿನ ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಹೇಳಿ ನಾಳೆ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಹಲವಾರು ಸಂಘಟನೆಗಳ, ಮೈಸೂರು ಜಿಲ್ಲಾ ಸಂಘಟನೆಗಳ ಒಕ್ಕೂಟದಿಂದ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ. ಅದರಲ್ಲಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ನಮ್ಮ ಸಂಘಟನೆ ಕೂಡ ಒಂದು ಪ್ರಮುಖವಾದ ಪಾತ್ರವನ್ನ ವಹಿಸ್ತಾ ಇದೀವಿ. ಎಲ್ಲಾ ಸಂಘಟನೆಗಳ ಒಕ್ಕೂಟದಿಂದ ಒಂದು ದೊಡ್ಡ ಮಟ್ಟಿಗೆ ನಾವು ಹೋರಾಟವನ್ನ ಮಾಡಿ DC ಅವ್ರ ಗಮನಕ್ಕೆ ತರ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಆಕೆಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಹೋರಾಟಕ್ಕೆ ಇಳಿತೀವಿ ನಾವು. ಸೌಜನ್ಯನ್ ಕೊಲೆ ಪ್ರಕರಣ ಮತ್ತೆ ಮರುಕಳಿಕೆ ಆಗಿ ಆಕೆಗೆ ನ್ಯಾಯ ಸಿಗ್ಬೇಕು, ಸಂತೋಷ್ಗೆ ಮತ್ತೆ ಸೌಜನ್ಯ ನ್ಯಾಯ ಸಿಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದು
ಮೇಡಮ್, ಇವತ್ತು ಸೌಜನ್ಯ ಕೇಸಲ್ಲ, ಆ ಭಾಗದಲ್ಲಿ ಮೇಡಮ್ ಹಲವಾರು ಅತ್ಯಾಚಾರಗಳು, ಕೊಲೆಗಳಾಗಿದೆ. ಮುನ್ನೆಲೆಗೆ ಬಂದಿರೋಂಥದ್ದು ಸೌಜನ್ಯ ಪ್ರಕರಣ. ಈ ಸೌಜನ್ಯ ಪ್ರಕರಣದಲ್ಲಿ ಯಾರ್ಯಾರು ಇದ್ದಾರೆ ಅಂತ ಇವಾಗ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ನಮ್ಮ ಮಹೇಶ್ ತಿಮ್ಮಾರೋಡಿ ಅವರಾಗಿರ್ಬೋದು, ಎಲ್ಲ ಹೇಳ್ತಾರೆ ನಮ್ಮ ಹತ್ರ ದಾಖಲೆಗಳಿದೆ ಅಂತ. ಇವತ್ತು ಕೂಡ ಸೌಜನ್ಯ ಅವ್ರ ತಾಯಿ ಮತ್ತೆ ಅವ್ರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು ಮೇಡಮ್. ಆದ್ರೂ ಕೂಡ ಇವಾಗ ಸಾಕ್ಷಿ ಇದ್ಮೇಲೆ ಆ ಸಾಕ್ಷ್ಯ ನಾಶ ಆಗೋ ಬದಲು ಸರ್ಕಾರಕ್ಕೆ ಒಪ್ಪಿಸ್ಬೋದಲ್ಲ ಸಾಕ್ಷಿಗಳನ್ನ?
ಹೌದು, ಅವ್ರು ಯಾವ ಉದ್ದೇಶ ಇಟ್ಕೊಂಡು ಅದನ್ನ ಸಾಕ್ಷಿ ಇದೆ, ಸಾಕ್ಷಿ ಇದೆ ಅಂತ ಹೇಳ್ತಾ ಇದಾರಲ್ವಾ, ಇಟ್ಕೊಂಡು ಏನ್ ಪ್ರಯೋಜನ ಅವ್ರಿಗೆ? ತಮ್ಮ ಸರ್ಕಾರಕ್ಕೆ ಒಪ್ಪಿಸ್ಬೋದಲ್ಲ ರಾಜಾರೋಷವಾಗಿ ಅದನ್ನ. ನೋಡಿ ನಮ್ಮ ಹತ್ರ ಇಂಥ ಸಾಕ್ಷಿ ಇದೆ, ಆಕೆನ ಕೊಲೆ ಮಾಡಿದವ್ರು ಇವ್ರೇನೆ ಅಂತ ಯಾಕೆ ಅವ್ರು ಭಯ ಪಟ್ಕೊಂಡ್ ಕೂತಿದಾರ ಅಥವಾ ಇನ್ಯಾವ್ದಾರ ಆಮಿಷಕ್ ಒಳಗಾಗ್ ಕೂತಿದಾರ ಅನ್ನೋದ್ ನಮಗ್ ಗೊತ್ತಾಗ್ತಾ ಇಲ್ಲ. ಈಗ ನಮ್ಮ ಹತ್ರ ಎವಿಡೆನ್ಸ್ ಇದೆ ಅಂದ್ರೆ ಯಾರಿಗ್ ಭಯ ಪಡ್ಬೇಕಾದಂತದ್ ಏನಿದೆ? ತಂದ್ ಒಪ್ಪಿಸ್ಲಿ ಅವ್ರು, ಆಕೆಗ್ ನ್ಯಾಯ ಸಿಗ್ಲಿ. ಇದ್ರಿಂದನಾದ್ರೂ ಅವ್ರ ಕಡೆಯಿಂದನಾದ್ರೂ ಆಕೆಗ್ ನ್ಯಾಯ ಸಿಗ್ಲಿ.
ಮೇಡಮ್, ಇಷ್ಟು ಮಟ್ಟದ CBI ತನಿಖೆ ಆಯ್ತು, CID ತನಿಖೆ ಆಯ್ತು, ಇಷ್ಟು ಎಲ್ಲ ತನಿಖೆ ಆದ್ರೂ ಕೂಡ ಇವಾಗ ಸರ್ಕಾರ ಈ ತನಿಖೆಯನ್ನ ಮರು ತನಿಖೆಯನ್ನ ಮಾಡಿದ್ರೆ ಸೌಜನ್ಯಗೆ ನ್ಯಾಯ ಸಿಗ್ಬೋದು ಅಂತ ಎಲ್ಲೋ ಒಂದ್ ರೀತಿಯಲ್ಲಿ ಎಲ್ಲ ಕೂಡ ಹೋರಾಟಗಾರರಿಗೆ ಒಂದು ಭರವಸೆ ಇದೆ. ಇನ್ನು ನಾಳೆ ಕೂಡ ನಿಮ್ಮ ಬೆಂಬಲ ಇದೆ ಅಂತ ಹೇಳ್ತೀರಿ ಮೈಸೂರು ಭಾಗದಲ್ಲಿ ಹೋರಾಟಕ್ಕೆ.
ಹೌದು,
ಆದ್ರೆ ಮೇಡಮ್, ಮೈಸೂರು ಭಾಗದಲ್ಲಿ ಹೋರಾಟ ಎತ್ತಿ ನಾಳೆ ದಿನ ಸೌಜನ್ಯ ಅವ್ರ ತಾಯಿಯಾಗಿ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತ ಏನಾರ ನೀವು ಏನಾರ ಅವ್ರನ್ನ ಭೇಟಿ ಮಾಡಿದಿರ ಮೇಡಮ್?
ನಾವು ಅವ್ರನ್ನ ಭೇಟಿ ಮಾಡಿಲ್ಲ. ನಾಳೆ ಒಂದು ಪ್ರತಿಭಟನೆ ಮುಖಾಂತರ ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ. ಸೌಜನ್ಯ ಕೊಲೆ ಪ್ರಕರಣ ಮತ್ತೆ ಮರು ತನಿಖೆ ಆಗ್ಬೇಕು ಅಂತ. ಮರು ತನಿಖೆ ಕಾನೂನು ಬದ್ಧವಾಗಿ ಆಗ್ಬೇಕು. ಸಾಕ್ಷಿ ಏನೇನ್ ನಾಶ ಮಾಡಿದಾರೆ ಅವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು. ಸಾಕ್ಷಿ ಕೊಲೆ ಮಾಡಿದವ್ರು ಯಾರು ಹಾಗಾದ್ರೆ? ಸುಮ್ನೆ ಆಕೆನೇ ಸತ್ತೋದ್ಲಾ? ಆಕೆಗೆ ಏನಾಗಿತ್ತು? ಈಗ ಒಂದ್ ಸಾಮಾನ್ಯ ರಸ್ತೆಲಿ ಹೋಗಿ ಯಾರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನ್ ಹೇಳುತ್ತೆ? ಯಾಕೆ ಪೋಸ್ಟ್ ಮಾರ್ಟಮ್ ಮಾಡ್ಲಿಲ್ಲ? ಯಾಕೆ ಇವ್ರು ಸರಿಯಾದ ರೀತಿ ತನಿಖೆ ಮಾಡ್ಲಿಲ್ಲ? ಇದನ್ನೆಲ್ಲ ಮತ್ ಈಗ ಒಂದು ಫುಟ್ಪಾತ್ ಅಲ್ಲಿ ಯಾವ್ದಾರ ವ್ಯಕ್ತಿ ಬಿದ್ ಸತ್ತೋಗಿದ್ರು ಕೂಡ ಅವ್ನ್ ಮೂಲ ಹುಡುಕ್ತಾರೆ, ಅವ್ನ್ ಯಾರ್ ಪತ್ತೆ ಮಾಡು, CC ಕ್ಯಾಮ್ರಾಗಳಿರಲ್ವಾ ಎಲ್ಲಾ ಕಡೆ, CID, COD, ಮತ್ತೆ ದೊಡ್ಡ ಮಟ್ಟದ ತನಿಖೆ ಆಗ್ಬೇಕು ಸರ್. ಆಕೆಗೆ ನ್ಯಾಯ ಸಿಗ್ಲೇಬೇಕು. ಯಾಕಂದ್ರೆ ಸೌಜನ್ಯ ಒಂದು ಹೆಣ್ಣು ಮಗಳು, ನಮ್ಮ ದೇಶದ ಒಂದು ಹೆಣ್ಣು ಮಗು. ಆ ಹೆಣ್ಣು ಮಗುವಿಗೆ ಆಗಿರುವಂತ ಅನ್ಯಾಯ ಬೇರೆ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು. ನಮ್ಮನೇಲೂ ಮಕ್ಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ನಾನು ಕೂಡ ಒಂದ್ ಹೆಣ್ಣು. ಹೆಣ್ಣನ್ನ ಪೂಜಿಸೋ ದೇಶದಲ್ಲಿ, ಹೆಣ್ಣನ್ನ ಗೌರವಿಸೋ ದೇಶದಲ್ಲಿ ಹೆಣ್ಣನ್ನ ಬರ್ಬರವಾಗಿ ಹತ್ಯೆ ಮಾಡಿ ನೀಚ್ ಕೆಲ್ಸ ಮಾಡ್ದವ್ರಿಗೆ ಕಠಿಣವಾದಂತ ಶಿಕ್ಷೆನೆ ಆಗ್ಬೇಕು ಅಂತ ನಾವು ಆಗ್ರಹ ಪಡಿಸ್ತೀವಿ.
ನಿಮ್ ಕಡೆಯದಾಗಿ ನಮ್ಮ ಪ್ರಶ್ನೆ ಮೇಡಮ್, ಸೌಜನ್ಯ ಅತ್ಯಾಚಾರ ಆಗಿ ಕೊಲೆಯಾಗಿ 12 ವರ್ಷ ಆಗಿದೆ, ಆರೋಪಿಗಳ ಪತ್ತೆಯಾಗಿಲ್ಲ. ಎಲ್ಲೋ ಒಂದು ಸರ್ಕಾರಕ್ಕೆ ಇದೊಂದು ಕಪ್ಪು ಚುಕ್ಕಿ ಆಗ್ಲಿಲ್ವಾ ಮೇಡಮ್?
ಖಂಡಿತವಾಗ್ಲೂನು ಸರ್ಕಾರಕ್ಕೆ ಇದು ಕಪ್ಪು ಚುಕ್ಕೆನೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಸರ್ಕಾರ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಒತ್ತನ್ನ ಕೊಡಂತ ಸರ್ಕಾರ. ಯಾಕೆಂತಂದ್ರೆ ಈಗ ನಾನ್ ನೋಡಿದ ಮಟ್ಟಿಗೆ ಅವರು ಮುಖ್ಯಮಂತ್ರಿ ಆದಾಗ ಹಲವಾರು ಯೋಜನೆಗಳನ್ನ ತಂದ್ರು. ಫ್ರೀ ಬಸ್ನ ಉಚಿತವಾಗಿ ಕೊಡಂತದ್ ಮಾಡಿದ್ರು, 200 ಯೂನಿಟ್ ಕರೆಂಟ್ ನ ಉಚಿತವಾಗಿ ಕೊಟ್ರು, ಮತ್ತೆ ಮಹಿಳೆಯರಿಗೆ ಅನುಕೂಲತೆ ಆಗ್ಲಿ ಅಂತ ಹೇಳ್ಬಿಟ್ಟು ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಈ ರೀತಿ ಒಂದ ಹಲವಾರು ಯೋಜನೆಗಳನ್ನ ತಂದು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೇದನ್ನ ಬಯಸಂತ ಸರ್ಕಾರ ನಡೆಸ್ತಾ ಇದ್ದಾರೆ. ಅದ್ರಲ್ಲಿ ಈ ಸೌಜನ್ಯ ಕೊಲೆ ಪ್ರಕರಣ ಕರೆಕ್ಟ್ ಆದ ರೀತಿಯಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇದು ಸರ್ಕಾರಕ್ಕೆ ಕಪ್ಪು ಚುಕ್ಕಿ ತಂದಂಗ ಆಗುತ್ತೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರಲ್ಲಿ ನಾನು ಒಂದ್ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈ ಮೂಲಕ ಸೌಜನ್ಯ ಕೊಲೆಗೆ ಕಾರಣರಾದಂತ ವ್ಯಕ್ತಿ ಯಾರು ಅನ್ನೋದನ್ನ ಪತ್ತೆ ಹಚ್ಬೇಕು. ಅವ್ರಿಗೆ ಕಠಿಣವಾದಂತ ಶಿಕ್ಷೆ ಆಗ್ಬೇಕು.
ಕೇಸ್ ಅಲ್ಲ, ಯಾಕಂದ್ರೆ ಹೆಣ್ಮಕ್ಳುಗಳು ಇವತ್ತು ಬಂದು ಸಮಾಜದಲ್ಲಿ ಎಲ್ಲ ಮುನ್ನೆಲೆಯಲ್ಲಿದ್ದಾರೆ. ಇದೊಂದು ಕೇಸ್ ಎಲ್ಲೋ ಒಂದ್ ಕಡೆ ಹೆಣ್ಮಕ್ಳುಗಳಿಗೆ ಹೊರಗಡೆ ಓಡಾಡ್ಬೇಕು ಅಂದ್ರೆ ಭಯದ ವಾತಾವರಣ ಸೃಷ್ಟಿಯಾಗಿದೆ ಅಂತ ನಾನು.
ಯಾಕಂದ್ರೆ ಸೌಜನ್ಯ ಕೇಸ್ ಒಂದೇ ಅಂತಲ್ಲ, ಮಹಾತ್ಮ ಗಾಂಧೀಜಿಯವ್ರು ಹೇಳ್ತಾರೆ, ಮಧ್ಯರಾತ್ರಿ 12 ಗಂಟೆ ರಾತ್ರಿಲಿ ಹೆಣ್ಮಕ್ಳು ಓಡಾಡ್ದಾಗ ಮಾತ್ರ ನಮ್ ದೇಶಕ್ಕೆ ಸ್ವತಂತ್ರ ಸಿಕ್ತು ಅಂತ. 12 ಗಂಟೆ ರಾತ್ರಿ ಅಲ್ಲ, ನಾವು ಬೆಳಗಿನ ಟೈಮೇ ಒಬ್ಬೊಬ್ರೆ ಓಡಾಡೋದೇ ಕಷ್ಟವಾಗ್ಬಿಟ್ಟಿದೆ. ಹಾಗಾಗಿ ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಯಾರ್ ಕೊಲೆ ಮಾಡಿದ್ದಾರೆ, ಅವ್ರು ಯಾವನೇ ಆಗಿರ್ಲಿ, ಯಾರೇ ಆಗಿರ್ಲಿ, ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಡ್ಸೇ ಕೊಡಿಸ್ತೀವಿ. ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಹೋರಾಟ ಸಮಿತಿ, ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಯಾವತ್ತೂ ಕೂಡ ಬೆಂಬಲಕ್ಕಿದ್ದೇ ಇದೆ. ನಮ್ಮ ಸಮಿತಿ ವತಿಯಿಂದ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗೋವರೆಗೆ ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ. ಸೌಜನ್ಯ ಆತ್ಮಕ್ ಶಾಂತಿ ಸಿಗ್ಬೇಕು. ಅವ್ರ ಕೊಲೆ ಮಾಡಿದವ್ರು ಅವ್ರು ಯಾವನೇ ಆಗಿರ್ಲಿ, ಯಾರೇ ಆಗಿರ್ಲಿ, ಅವ್ರಿಗೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೋ ತನಕ ಬಿಡಲ್ಲ ನಾವು.
ಇದಿಷ್ಟು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ VP Sushila ಅವರು ಮಾತಾಗಿದ್ದು. ಕ್ಯಾಮರಾ ಪರ್ಸನ್ ಸೂರ್ಯ ಅವರೊಂದಿಗೆ Mynews ನಾಗರಾಜ್.